ಸಾಯಿ ಧಾರವಾಡ. ನಿಮ್ಗೆಲ್ರಿಗೂ ಕೂಡ ಮತ್ತೊಂದು ಗೊತ್ತಿರ್ಬೋದು, ಇದೇ ಸಾಯಿ ಧಾರವಾಡನಲ್ಲಿ ತರಬೇತಿ ಪಡೆದಂತ ಆಟಗಾರ ಬರುವಂತ ಪ್ರೊ ಕಬಡ್ಡಿ ಸೀಸನ್ 11ಕ್ಕೆ ನಿಮ್ಮ ಫೇವರೇಟ್ ಟೀಮ್ ಯಾವುದು? ಯಾವುದು? ಅದೇ ಬೆಂಗಳೂರಿಗೆ ಈ ಒಂದು ಸಾಯಿ ಧಾರವಾಡನಲ್ಲಿ ಕಬಡ್ಡಿ ತರಬೇತಿಯನ್ನ ಪಡೆದು ಇತ್ತೀಚೆಗೆ ಮೊನ್ನೆ 10 ಲಕ್ಷ ಮೊತ್ತಕ್ಕೆ ಖರೀದಿ ಆಗಿರುವಂತಹ ಚಂದ್ರ ನಾಯಕ್ ನಮ್ಮ ಕರ್ನಾಟಕದ ಏಕೈಕ ಹೆಮ್ಮೆ ಆಟಗಾರ, ಬೆಂಗಳೂರು ಬುಲ್ಸ್ಗೆ ಪ್ರತಿನಿಧಿಸ್ತಾ ಇದ್ದಾರೆ. ಒಂದ್ಸಲ ಜೋರಾದ ಚಪ್ಪಾಳೆ ಬರಲಿ ಆತ್ಮೀಯರೇ ಅವ್ರಿಗೂ ಕೂಡ. ಅವರ ತರಬೇತುದಾರರಾಗಿರುವಂತಹ ರಂಗನಾಥ್ ಸರ್ ಅವರು ಕೂಡ ನಮ್ಮೊಟ್ಟಿಗೆ ಪಾಲ್ಗೊಂಡಿದ್ದಾರೆ. ಇಂಥ ಅನೇಕ ಸಾವಿರಾರು ಕ್ರೀಡಾಪಟುಗಳು ಅವರ ಗರಡಿಯಲ್ಲಿ ಪಳಗಿ ರಾಜ್ಯ ಹಾಗೂ ರಾಷ್ಟ್ರ ಅಷ್ಟೇ ಅಲ್ಲದೆ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಸಾಗಲಿ ಅವರ ಪ್ರಯತ್ನ. ಹೀಗೆ ಮುಂದೊಂದು ದಿನ ಇಡೀ ಭಾರತ ದೇಶವನ್ನ ಪ್ರತಿನಿಧಿಸಲಿ ಅಂತ ಈ ಸಂದರ್ಭದಲ್ಲಿ ಅವರಿಗೆ ನಾವು ಶುಭವನ್ನ ಹಾರೈಸ್ತಾ ಇದ್ದೀವಿ. ಈಗಾಗಲೇ ಮೊದಲನೇ ಕ್ವಾರ್ಟರ್ ಫೈನಲ್ ಹಂತದಲ್ಲಿ ಮುಖಾಮುಖಿ ಆಗ್ತಾ ಇದ್ದಾರೆ ಎರಡು ಬಲಾಢ್ಯ ತಂಡಗಳು. 1-0 ಒಂದಿಗೆ ಪಂದ್ಯ. ಡೋಡಾಯ್ ಡೋಡಾಯ್ ದಾಳಿಯಲ್ಲಿ Ramzan, third raid, decide raid. Shahu Sadoli, Alva's Moodbidri ದಯವಿಟ್ಟು ಬೇಗನೆ ಸಿದ್ಧರಾಗಬೇಕು. SN academy Jamkhandi ತಂಡದವರು ಕೂಡ ಸಿದ್ಧತೆಯಲ್ಲಿ ಇರಬೇಕು. ಸಿದ್ದು ನ್ಯಾಮಗೌಡ ಅಕಾಡೆಮಿ ಜಮಖಂಡಿ ಸಿದ್ಧತೆಯಲ್ಲಿ ಇರಬೇಕು. ಮತ್ತೊಂದು ಹಿಂಜಾಗದಿಂದ ಟ್ಯಾಕಲ್ ಬರ್ತಾ ಇದೆ. ಹೊಂದಾಣಿಕೆ ಹಿಡಿತಕ್ಕೆ ಮುಂದೆ ಆಗ್ತಾ ಇದ್ದಾರೆ. ನಿಧಾನಗತಿಯಲ್ಲಿ ಟ್ಯಾಕಲ್ ಬಂತು, ಆದ್ರೂ ಕೂಡ ಯಶಸ್ಸು ಕಾಣ್ತಾ ಇದೆ. 2-0. Do or die. Third raid, decide raid. ಮಾಡು ಇಲ್ಲದ ಮಾಡಿ. ಲೈನ್ ನಂಬರ್ ನೋಡಿ ನಾಗೋರೆ. ಅದ್ಭುತವಾದಂತ ಹ್ಯಾಂಡ್ ಟಚ್ ಬರ್ತಾ ಇದೆ ಇಲ್ಲಿ. 3-0. ಮತ್ತೊಮ್ಮೆ ಸಂತೋಷ್, ಬೇಡಿಕೆಳ ಮೂಲದ ಆಟಗಾರ, ಬೇಡಿಕೆಳ ತಂಡದ ಯುವ ದಾಳಿಗಾರ. Once more. ಒಳ್ಳೆಯ ಪ್ರಯತ್ನ ಮಾಡ್ತಾ ಇದ್ದಾರೆ. ಅದ್ಭುತವಾದಂತ ಪರ್ಶೂಟ್ ಬರ್ತಾ ಇದೆ. ಕಬಡ್ಡಿಯಲ್ಲಿ ಮೈಯೆಲ್ಲ ಕಣ್ಣಾಗಿಟ್ಕೊಂಡು ಪಂದ್ಯವನ್ನು ಆಡಬೇಕು. ವಿಠಲ್ ಅವರ ಒಂದು ಪರ್ಶೂಟ್ ಮುಖೇನ ತಂಡಕ್ಕೆ ಆಶ್ರಯ ಆಗ್ತಾ ಇದ್ದಾರೆ. First half first time ಉಂಟು ಸಾಯಿ ಧಾರವಾಡ. ಅಣ್ಣ ಸಾಗರಣ್ಣ, ರಾಜಣ್ಣ, ನಮ್ಮ ಅವರು ಸ್ಪಾನ್ಸರ್ಸ್ಗಳು ಒಂದು ಅಪೇಕ್ಷೆ ಪಟ್ಟಿದ್ದಾರೆ ಒಂದು ಗೀತೆ, ಅದು ಕೊನೆಯ ಗೀತೆ ಆಡೋಣ. ಹುಟ್ಟಿದರೆ ಕನ್ನಡನಲ್ಲಿ ಹುಟ್ಟಬೇಕು.
ಅಲ್ಲಿ ಯಾವುದೇ ಶುಭ ಸಮಾರಂಭಗಳಲ್ಲಿ ನಿಮ್ಗೆ ಸ್ಪಾನ್ಸರ್ಸ್ಗಳು ಬೇಕಾದಲ್ಲಿ ಅವರನ್ನ ಸಂಪರ್ಕಿಸಿ, ಆಮೇಲೆ ಅವರ ಅಡ್ರೆಸ್ ಹೇಳ್ತೀವಿ. 4-0 ಒಂದಿಗೆ ಪಂದ್ಯ. ಮತ್ತೊಮ್ಮೆ ಹಾಲಪ್ಪ ಬೇಡಿಕೆ ತಂಡದ ಪರವಾಗಿ. ಕಾದ್ ನೋಡ್ಬೇಕಿಲ್ಲಿ. ಮುಂದಿನ ಪಂದ್ಯಕ್ಕಾಗಿ ಕರೆ ನೀಡಿದಂತ ಆಟಗಾರರು ಶಾಹು ಸಡೋಲಿ, ಆಳ್ವಾಸ್ ಮೂಡಬಿದ್ರೆ. 4-1ರೊಂದಿಗೆ ಪಂದ್ಯ. ಇಲ್ಲಿ ಮತ್ತೊಮ್ಮೆ ರಾಮಕೃಷ್ಣ. ಹಿಂದಿನ ಪ್ರೀ ಕ್ವಾರ್ಟರ್ ಹಂತದಲ್ಲಿ ಬೆಳಗಾವಿ ತಂಡದ ಮೇಲೆ ಅಭೂತಪೂರ್ವವಾದ ಪ್ರದರ್ಶನವನ್ನ ತೋರ್ಪಡಿಸಿರುವಂತಹ ಆಟಗಾರ ಮತ್ತೊಮ್ಮೆ ದಾಳಿ ಭಾಗದಲ್ಲಿ. 4 ಜನ ಆಟಗಾರರ ನಡುವೆ ಎಚ್ಚರಿಕೆಯನ್ನು ಹೆಜ್ಜೆ ನೀಡ್ತಾ ಇದ್ದಾರೆ. ಹಿಂದಿನ ದಾಳಿಯಲ್ಲಿ ಒಂದು ಅಂಕದ ಸಂಪಾದನೆಯೊಂದಿಗೆ ತಂಡಕ್ಕೆ ಆಸರೆ ಅಂತ ಬೇಡಿಕೆ ತಂಡದ ಅತಿಥಿ ಆಟಗಾರ ಹಾಲಪ್ಪ ಮತ್ತೊಮ್ಮೆ ದಾಳಿ ಭಾಗದಲ್ಲಿ. ಕಾದ್ ನೋಡ್ಬೇಕಿಲ್ಲಿ ಅಂಕವನ್ನ ಪಡೀಲಿಕ್ಕೆ ಕಲೆ ಹಾಕ್ತಾ ಇದ್ದಾರೆ. ಎಡಬದಿಯ ದಾಳಿಗಾರ ಸಾಕಷ್ಟು ಒಳಭಾಗದಲ್ಲಿ ನುಗ್ಗಿ ಪ್ರಯತ್ನ ಮಾಡ್ತಾ ಇದ್ದಾರೆ. ಎಲ್ಲ ಆಟಗಾರ ಗಮನಕ್ಕಾಗಿ ಕರೆ ಕೊಟ್ಟ ತಕ್ಷಣವೇ ಬೇಗನೆ ಅಂಕಣಕ್ಕೆ ಬರಬೇಕು. ಇಲ್ಲಿ ಮತ್ತೊಮ್ಮೆ ಚೇತನ್. 4-1ರೊಂದಿಗೆ ಪಂದ್ಯ. 3 ಅಂಕಗಳ ಅಂತರದಲ್ಲಿ ಸಾಯಿ ಧಾರವಾಡ ತಂಡ ಆರಂಭದಲ್ಲಿ ಮುನ್ನಡೆಯನ್ನ ಕಾಯ್ದುಕೊಳ್ತಾ ಇದೆ. 30 ಸೆಕೆಂಡ್ ಸ್ಟಾರ್ಟ್ ಮಾಡಿ ಸರ್. ಸ್ವಲ್ಪ ಕಾರ್ಯಕರ್ತರು ಹೊಟ್ಟೆ ತಗೋಬೇಕು ಬೇಗನೆ. ಸ್ವಲ್ಪ ಮ್ಯಾಟ್ ಸ್ಕಿಡ್ ಆಗ್ತಾ ಇದೆ, ಹೊಟ್ಟೋಗಿರಿ. ಆ ಕಡೆ ಹೋಗಿರಿ, ಮ್ಯಾಚ್ ಸ್ಟಾರ್ಟ್ ಇದೆ, ಇಲ್ಲಾಂದ್ರೆ ಮ್ಯಾಚ್ ಸ್ಟಾಪ್ ಆಯ್ತಂದ್ರೆ ಟೈಮ್ ವೇಸ್ಟ್ ಆಗ್ತದೆ. ಕಾರ್ಯಕರ್ತರು ಬೇಗ ಇವ್ರು ರೈಡ್ ಮಾಡ್ತೇವೆ ಈ ಕಡೆ ಹೋಗಿರಿ, ಅವ್ರು ರೈಡ್ ಮಾಡ್ತೇವೆ ಈ ಕಡೆ ಹೋಗಿರಿ. ಅಫಿಷಿಯಲ್ ಬ್ಯಾಡ್ರಿ, ಹಂಗ ಮುಗಿದಿಲ್ಲ ಇಲ್ಲಾಂದ್ರೆ ಕಬಡ್ಡಿ ಇವತ್ತು. ಅಫಿಷಿಯಲ್ ಟೈಮ್ ಬೇಗನೆ ತಗೊಂಡ್ ಬರ್ರಿ ಅಣ್ಣ. ಆ ಚೀಲಾನ ಎತ್ಕೊಂಡು ಬರ್ರಿ, ಹಂಗ ಕೆಲಸ ಆಗೋದಿಲ್ಲ ಅದು. ಕೈ ತೆಳಗ್ ಮಾಡ್ರಿ, ಕೈ ತೆಳಗ್ ಮಾಡ್ರಿ. ಕುಂತವ್ರು ಎದ್ದು ಹೊರಗೆ ಹೋಗ್ಬಾರ್ದು ಮತ್ತೆ. ಅಣ್ಣ ಈ ಗ್ರೌಂಡ್ನಾಗ ಒಂದ್ ಸ್ವಲ್ಪ ಹೋಗಿರಿ.
ಏ ಮಸ್ತ್ ಹಾಡ್ತೀರಾ, ಮನಸ್ಸಿಗೆ ಬತ್ರಿ. ಇದು ರೀ ಇವ್ರೆ, ನಿಮಗ ಕ್ಯಾಮ್ರಾ ಡ್ಯಾನ್ಸ್ ಮಾಡಕ್ ಬರ್ತದೇನ್ರಿ?
ಎಷ್ಟು ಮಂದಿ ಕಡತೀರಪ್ಪ? ಬಹುಶಃ ಯಾರು ಇಲ್ಲ, ಸಾಗರಣ ಒಬ್ಬ ಅದಾನೆ. Do or die. Dharwad ತಂಡಕ್ಕೆ ಮಾಡು ಇಲ್ಲ ಮಾಡಿ. Do or die. Decide raid, third raid. Mistake ಆಗ್ತಾ ಇದೆ ಡಿಫೆನ್ಸಿವ್ ಭಾಗದಲ್ಲಿ. ಕೊನೆ ಹಂತದಲ್ಲಿ ಯಶಸ್ಸು ಕಾಣ್ತಾ ಇದ್ದಾರೆ. Do or die. ಬೇಡಿಕೆ ತಂಡಕ್ಕೂ ಕೂಡ ಮಾಡು ಇಲ್ಲ ಮಾಡಿ. 5-1ರೊಂದಿಗೆ ಪಂದ್ಯ. 4 ಅಂಕಗಳ ಅಂತರದಲ್ಲಿ ಸಾಯಿ ಧಾರವಾಡ ತಂಡ ಆರಂಭಿಕ ಹಂತದಲ್ಲಿ ಮುನ್ನಡೆಯಲಿದೆ. Do or die ದಾಳಿಯನ್ನ ಅರುಣ್ ಅವರು ಎದುರಿಸ್ತಾ ಇದ್ದಾರೆ ಬೇಡಿಕೆ ತಂಡದ ಪರವಾಗಿ. ಒಂದು ಒಳ್ಳೆಯ ಪ್ರಯತ್ನದಲ್ಲಿ ಕಾದ್ ನೋಡ್ಬೇಕು ಪಂದ್ಯ. ಮಿಸ್ಟೇಕ್ ಆಗ್ತಾ ಇದೆ ಅಲ್ಲಿ. ಎರಡನೇ ಬಾರಿಗೆ ವಿಠಲ್ ಅವರು ಅಂಕಣದಿಂದ ಆಚೆಗೆ ಹೋಗ್ತಾ ಇದ್ದಾರೆ. ರೈಟ್ ಕಾರ್ನರ್ ವಿಭಾಗದಲ್ಲಿ ಮಿಸ್ಟೇಕ್ ಆಗ್ತಾ ಇದೆ. ಅತಿಥಿ ಆಟಗಾರ ಮಿಸ್ಟೇಕ್ ಮಾಡ್ತಾ ಇದ್ದಾರೆ ಇಲ್ಲಿ. ಕಾದ್ ನೋಡ್ಬೇಕಿಲ್ಲಿ. 5-2ರೊಂದಿಗೆ ಪಂದ್ಯ. ಇಲ್ಲಿ ರಾಮಕೃಷ್ಣ ಬರ ದಾಳಿ. 3 ಅಂಕಗಳ ಅಂತರ. ಲೈನ್ ನಂಬರ್ ನೋಡ್ರಿ ನಾಗೋಣ್ಣ. ಡಿಫೆನ್ಸ್ ಅನ್ನ ಚೆಕ್ ಮಾಡ್ತಾ ಇದ್ದಾರೆ. ವಾಪಸಾತಿಯನ್ನ ಪಡೀತಾ ಇದ್ದಾರೆ. ಮತ್ತೊಮ್ಮೆ 6 ಹಿಂದಿನ ದಾಳಿಯಲ್ಲಿ ಒಂದು ಅಂಕದ ಸಂಪಾದನೆಯೊಂದಿಗೆ ತಂಡಕ್ಕೆ ಆಶ್ರಯ ಅಂತ ಆಟಗಾರ. 3 ಜನ 3 ಅಂಕದ ಅಂತರದಲ್ಲಿ. 5-2ರೊಂದಿಗೆ ಪಂದ್ಯ. Line number alert. 3 ಅಂಕಗಳ ಅಂತರದೊಂದಿಗೆ ಪಂದ್ಯ ನಿಧಾನಗತಿಯಲ್ಲಿ ಸಾಗ್ತಾ ಇದೆ. ವಾಪಸಾತಿಯನ್ನ ಪಡೀತಾ ಇದ್ದಾರೆ. ಮತ್ತೊಮ್ಮೆ ಹಲಪ್ಪ. 5-2ರೊಂದಿಗೆ ಪಂದ್ಯ. ಬಕ್ಲೈನ್ ಮಾಡಿ ವಾಪಸಾತಿಯನ್ನ ಪಡೀತಾ ಇದ್ದಾರೆ. Third raid, decide raid.
ಸಂಗಮೇಶ್ ಅವರ ಬಂಧನ ಆಗ್ತಾ ಇದೆ. ಸಂಗಮೇಶ್ ಕೂಡ ಬೆಳಗಾವಿ ಜಿಲ್ಲೆಯ ಆಟಗಾರ. ತನ್ನ ಧಾರವಾಡ ತಂಡದಲ್ಲಿ ಡೋಡಾಯ್ 5-3. ಡೋಡಾಯ್ ದಾಳಿಯಲ್ಲಿ ಮತ್ತೊಮ್ಮೆ ಹಾಲಪ್ಪ.
ಮನೆ ಕಡೆ ಹೋಗಪ್ಪ.
Raids out, point to Dharwad. Half time ಬರ್ತಾ ಇದೆ ಇಲ್ಲಿ, ಮಧ್ಯಂತರ ವಿರಾಮ. ವಿರಾಮದ ನಂತರ ಸ್ಕೋರ್ ಇವರ ಸಾಯಿ ಧಾರವಾಡ 6, ಸಿದ್ದೇಶ್ವರ ಬೇಡಿಕೆ 3. 3 ಅಂಕದ ಅಂತರದಲ್ಲಿ ಸಾಯಿ ಧಾರವಾಡ. ಅಲ್ಲ, ಅದರ ಅರ್ಥ ಸ್ವಲ್ಪ ನಮ್ಗೆ ಹೇಳ್ರಪ್ಪ. ಒಂದು ವರ್ಷದಿಂದ ಹೇಳಬಾರ್ರಿ. ಅಂತ ಸರ್ಪ್ರೈಸ್ ನಿಮಗೂ ಗೊತ್ತಿಲ್ಲ. ಚಲೋ ಆಯ್ತು. 6-3ರೊಂದಿಗೆ ದ್ವಿತೀಯಾರ್ಧ ಆರಂಭ. ಆರಂಭಿಕ ಹಂತದಲ್ಲಿ ರಂಜಾನ್ ಅವರ ದಾಳಿ. ಮತ್ತೊಮ್ಮೆ ರಾಮಕೃಷ್ಣ ದಾಳಿ ಭಾಗದಲ್ಲಿ. ಧಾರವಾಡ ತಂಡದ ಪ್ರಮುಖ ದಾಳಿಗಾರ ಅಂಕಣದಲ್ಲಿ. 4 ಜನ ಆಟಗಾರರ ನಡುವೆ ಸಂತೋಷ್ ಅವರು ಕುತ್ಕೊಳ್ಬೇಕು. For second quarter final match, second call, Shahu Sadoli versus Alva's Moodbidri. Shahu Sadoli versus Alva's Moodbidri. ಮುಂದಿನ ಪಂದ್ಯಕ್ಕಾಗಿ ತಮಗಿದು ದ್ವಿತೀಯ ಕರೆ. ಸಾರಿ, ಇದು second quarter final, third quarter final. Shahu Sadoli, Alva's Moodbidri. 6-3ರೊಂದಿಗೆ ಪಂದ್ಯ ಸಾಗ್ತಾ ಇದೆ. ರಂಜಾನ್ ಅವರ ದಾಳಿ, ಅಂಕವನ್ನ ಕಲೆ ಹಾಕಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ವೇಗದ ದಾಳಿಗಾರ ಯಾವುದೇ ಅಂಕದ ಸಂಪಾದನೆಯಲ್ಲಿ ಮರಳಿ ವಾಪಸಾತಿಯನ್ನ ಪಡಿತಾ ಇದ್ದಾರೆ. ಟೈಮ್.
ಎಸ್, ದಾಳಿ ಭಾಗದಲ್ಲಿ ಅಬು, ಕೊಡಗು ಮೂಲದ ಆಟಗಾರ, ಧಾರವಾಡ ತಂಡದ ಪರವಾಗಿ ಅದ್ಭುತವಾದಂತಹ ಪ್ರಯತ್ನ ಬರ್ತಾ ಇದೆ. ಆದ್ರೂ ಕೂಡ ಬಲಿಷ್ಠವಾದಂತಹ ಟ್ಯಾಕಲ್ ಬರ್ತಾ ಇದೆ. ಹೊಂದಾಣಿಕೆ ಮುಂದೆ ಆಗ್ತಾ ಇದ್ದಾರೆ. ಅದು ಒಳ್ಳೆಯ ಟ್ಯಾಕಲ್. Do or die. Do or die. ಏ, ಏನ್ ಸರ್ರಿ, ಏನ್ ಸರ್ರಿ, ಬಲಿಷ್ಠವಾದಂತ ಟ್ಯಾಕಲ್ ಬರ್ತಾ ಇದೆ ಅಲ್ಲಿ. 6-4ರೊಂದಿಗೆ ಪಂದ್ಯ 7-4ರೊಂದಿಗೆ ಪಂದ್ಯ ಸಾಗ್ತಾ ಇದೆ. ಇಲ್ಲಿ ಮತ್ತೊಮ್ಮೆ ಧಾರವಾಡ ತಂಡದ ಪ್ರಮುಖ ದಾಳಿಗಾರ ಅಂಕಣದಲ್ಲಿ. ಕಾತ್ ನೋಡ್ಬೇಕಿಲ್ಲಿ. ಅಲ್ಲಿ ನೋಡ್ರಪ್ಪ, ದಯವಿಟ್ಟು ಅಣ್ಣಗಳಲ್ಲಿ ಒಂದು ವಿನಂತಿ ಮಾಡ್ತಾ ಇದೀವಿ, ಗ್ಯಾಲರಿ ಮುಂಭಾಗದಲ್ಲಿ ನಿಂತಂತವ್ರು ಸ್ವಲ್ಪ ಅಲ್ಲೇ ಅಡ್ಜಸ್ಟ್ ಆಗ್ಬೇಕು. ಯಾಕಂದ್ರೆ ಎಲ್ಲ ಪ್ರೇಕ್ಷಕರು ಕೂಡ ಕಬಡ್ಡಿಯನ್ನು ನೋಡ್ಲಿಕ್ಕೆ ಬಂದಿದಾರ. ದಯವಿಟ್ಟು ಸ್ವಲ್ಪ ಸಹಕಾರ ಮಾಡ್ಬೇಕು. ಆ ನೆಕ್ಸ್ಟ್ ಜೀವನನ್ನ ನಿಮ್ ಟೀಮ್ ಎಲ್ಲ ಕರ್ಕೊಂಡು ಡ್ಯಾನ್ಸ್ ಮಾಡಕ್ ಬರ್ಬೇಕ್ರಿ ನೀವು. ಬಹಳ ಪರಿಶ್ರಮ ಪಟ್ಟಿದ್ದೀರಿ ನಿಜವಾಗ್ಲು. ಲಾಸ್ಟ್ ಅಂತೂ ಅದು ಬೇರೆ ರೀ, ಅದು ಗ್ರೂಪ್ ಡ್ಯಾನ್ಸ್. ಅನಿಲ್ ಅನ್ನಗಳದ್ ಮುಗ್ದೈತ್ರಿ ಈಗ ನಂಬರ್. ನೆಕ್ಸ್ಟ್ ನಿಮ್ದ ಐತ್ ನೋಡ್ರಿ. ನಿಮ್ದ ಅದ. ನಿಮ್ ಬಾಜು ಕೂತವ್ರದ ಹೆಸರು ಮರ್ತ್ ಬಿಟ್ಟೆ, ಲಕ್ಷ್ಮಣ್. ಬಹಳ ಸೈಲೆಂಟ್, ಬಟ್ ಅಟ್ಟ ಸಿಟ್ಟು ಬಂದ್ರ ಬಹಳ ವೈಲೆಂಟ್ ಆಗ್ತಾರ ಅವರು. 7-4. ಕಾರ್ಯಕರ್ತರು ಸ್ವಲ್ಪ ತಾಡಪತ್ರೆ ಕಡೆಗೆ ಬರೀಪ. ಈ ಸಲ ಅದೊಂದು ಹೊಸ ಕೆಲಸ ಅಲ್ರಿ, ಅನುಭವ. 7-4. ಪಂದ್ಯ ನಿಧಾನಗತಿಯಲ್ಲಿ ಸಾಗ್ತಾ ಇದೆ. For third quarter final match, last and final call. Shahu Sodali versus Alva's Moodbidri. Shahu Sodali versus Alva's Moodbidri, ತಮಗಿದು ಅಂತಿಮ ಕರೆ. ತಾವುಗಳು ತಕ್ಷಣ ಮೈದಾನಕ್ಕೆ ಬರಬೇಕು.
ಮ್ಯಾಟ್ ಸ್ವಲ್ಪ ಸ್ಕಿಡ್ ಆಗೋದ್ರಿಂದ ಆಟಗಾರರು ರಿಸ್ಕ್ ಅನ್ನ ತೆಗೆದುಕೊಳ್ತಾ ಇಲ್ಲ. 7-4ರೊಂದಿಗೆ ಪಂದ್ಯ. ಪಂದ್ಯ ಯಾವ ಸ್ಥಿತಿಯಲ್ಲಿ ಬದಲಾವಣೆ ಆಗುತ್ತೆ ಅಂತ ಹೇಳಲಿಕ್ಕೆ ಆಗುದಿಲ್ಲ. ಮತ್ತೊಮ್ಮೆ ಎತ್ತರ ನಿಲುವಿನ ನೀಲಕೈದ ತಾರೆಯನ್ನ ಬಳಸ್ತಾ ಇದ್ದಾರೆ ಸಂಗಮೇಶ್. ಈತನು ಕೂಡ ನಮ್ಮ ಬೆಳಗಾವಿ ಜಿಲ್ಲೆಯ ಆಟಗಾರ. ಮತ್ತೊಂದು ಬಲಿಷ್ಠವಾದಂತ ಟ್ಯಾಕಲ್ ಬರ್ತಾ ಇದೆ. ಗ್ರಿಪ್ ಇಲ್ಲ ಮ್ಯಾಟ್ ಮೇಲೆ, ಆದ್ರೂ ಕೂಡ ಒಂದು ಒಳ್ಳೆಯ ರೀತಿಯ ಪಂದ್ಯ ಆಡ್ತಾ ಇದ್ದಾರೆ. ಕೊನೆ 5 ನಿಮಿಷ, ಲಾಸ್ಟ್ 5 ಮಿನಿಟ್ಸ್. Third raid. 7-5, ಸತತ 2 ಅಂಕಗಳ ಅಂತರದಲ್ಲಿ ಸಾಯಿ ಧಾರವಾಡ ತಂಡ. ನೋಡುಗರ ಮನ ಮುಟ್ಟುವಂತೆ ಆಡ್ತಕ್ಕಂತ ಎರಡು ತಂಡದ ಆಟಗಾರರಿಗೆ. 7-5ರೊಂದಿಗೆ ಪಂದ್ಯ ಸಾಗುತ್ತಾ ಇದೆ. ವೇಗದ ಪಾದಚಲನೆಯೊಂದಿಗೆ 5 ಜನ ಆಟಗಾರ ನಡುವೆ. ಲೈನ್ ನಂಬರ್ ನೋಡಿ ಸರಿಯಾಗಿ. ಅದ್ಭುತವಾದಂತ ಟ್ಯಾಕಲ್ ಬರ್ತಾ ಇದೆ ರೈಟ್ ಕಾರ್ನರ್ ವಿಭಾಗದಲ್ಲಿ. ಸರಿಯಾದ ಸಮಯಕ್ಕೆ ಸಪೋರ್ಟ್ ಕೂಡ ಅಷ್ಟೇ ಚೆನ್ನಾಗಿ ಸಿಗ್ತಾ ಇದೆ. 8-5, ಸತತ 3 ಅಂಕಗಳ ಅಂತರ. ಮತ್ತೊಮ್ಮೆ ರಾಮಕೃಷ್ಣ. ಕೊನೆಯ 4 ನಿಮಿಷ, ಲಾಸ್ಟ್ 4 ಮಿನಿಟ್ಸ್ ಗೋ. ಅಂತಿಮ 4 ನಿಮಿಷದ ಘೋಷಣೆ ಆಗ್ತಾ ಇದೆ. ಆಳ್ವಾಸ್ ಮೂಡುಬಿದ್ರೆ, ಶಾವು ಸಡಲಿ ಬೇಗನೆ ಬರಬೇಕು. ಟೈಮ್ ಬೇಡಿಕೆ. 8-5. ವಿರಾಮದ ನಂತರ ಪಂದ್ಯ ಆರಂಭದಲ್ಲಿ ಮತ್ತೊಮ್ಮೆ ರಂಜಾನ್ ಅವರ ದಾಳಿ. ಕಾದ್ ನೋಡ್ಬೇಕಿಲ್ಲಿ. ಸ್ವಲ್ಪ ಕಾರ್ಯಕರ್ತರು ಬರ್ರಪ್ಪ, ಕಾರ್ಯಕರ್ತರೆಲ್ಲ ಬೇಗ ಓಡಿ ಹೋಗಿ. ತಾಡ್ಪತ್ರ ಮೇಲೆ ಕೂತಂದವ್ರೆಲ್ಲ ಹೇಳ್ರಪ್ಪ. ಅಣ್ಣಿಲ್ಲ ನೀವು ಓಡಿ ಹೋಗ್ಬೇಡ್ರಿ ಮತ್ತೆ. ಅಫಿಷಿಯಲ್ ಟೈಮ್ ಅಲ್ಲ, ವಿಸಿಲ್ ಆಗಿದೆ, ವಿಸಿಲ್. ಏ.